ಇವತ್ತು ಇಡೀ ದೇಶದಲ್ಲಿ ಪೌರ ಕಾರ್ಮಿಕರು ಪಟ್ಟಣ ಅವರು ನಿದ್ದೆಗೆಟ್ಟಿ ಆರೋಗ್ಯ ಕೆಡಿಸ್ಕೊಂಡು ಇವತ್ತು ಪಟ್ಟಣನ ಸ್ವಚ್ಛತೆಗೊಳಿಸ್ತಾರೆ. ಅವ್ರಿಗೆ ನಾವು ಏನೇ ಸವಲತ್ತು ಕೂಡ ಕೊಡಕ್ಕಾಗಿಲ್ಲ. ಈಗ ನಮ್ದು ಅವಧಿ ಮುಗಿತಾ ಬಂದ್ರು ಕೂಡ ಅವ್ರಿಗೆ ಕೆಲವು ಸವಲತ್ತುಗಳ ನಮ್ಮ ಅಧಿಕಾರಿಗಳು ಕೌನ್ಸಿಲ್ ಬಾಡಿ ಇದ್ರು ಕೊಡ್ತಾರೆ, ಇಲ್ಲದೇ ಇದ್ರು ಕೊಡ್ತಾರೆ. ಅವ್ರಿಗೆ ನಿವೇಶನ ಒದಗಿಸ್ಕೊಡುವಂತ ಕೆಲಸ ಮಾಡ್ಬೇಕಾಯ್ತು, ಮನೆ ಕಟ್ಸ್ಕೊಡುವಂತ ಕೆಲಸ ಮಾಡ್ಬೇಕಾಯ್ತು. ಕಳೆದ ಒಂದು ವರ್ಷದ ಹಿಂದೆ ಅದು ನಾವು ಮಾತು ಕೊಟ್ಟಿದ್ವಿ, ಹೊಸೋಳಲ್ಲಿ ಆರು ಎಕರೆ ಇದರಲ್ಲಿ ನಾವು ನಿವೇಶನ ಕೊಟ್ಟು ಮನೆ ಕಟ್ಸ್ಕೊಡ್ತೀವಿ ಅಂತೇಳಿ. ನನಗೆ ಪೌರ ಕಾರ್ಮಿಕರು, ನಾನು ಎಂಟನೇ ವಾರ್ಡ್ ಸದಸ್ಯನಾಗಬೇಕಾದ್ರೆ ಅವ್ರ ಆಶೀರ್ವಾದ ನಾನು ಮರೆಯಕ್ಕಾಗಲ್ಲ. ನಾನು ಅವ್ರ ಮನಸ್ಸಿನಲ್ಲಿ ಯಾವಾಗ್ಲೂ ಇರ್ತೀನಿ, ಅವ್ರ ಕೆಲಸ ಯಾವಾಗ್ಲೂ ನಾನು ಮಾಡ್ತೀನಿ. ನಾನು ಒಬ್ಬ ಸರ್ಕಾರಿ ನೌಕರನ ಮಗ, ನಾನು ಕೂಡ ಅವ್ರ ಕಷ್ಟದಲ್ಲಿ ಭಾಗಿಯಾಗ್ತೀನಿ.
ನಿಮ್ಮ ಸರ್ಕಾರ ಮಟ್ಟದಲ್ಲಿ ನಮ್ಮ ಟ್ವೆಂಟಿ ಫೋರ್ ಬೈ ಸೆವೆನ್ ಅಲ್ಲಿ ನಿಮಗೆ ಶೂಗಳು ಕೊಡ್ತಾರೆ. ಎಸ್ ಡಬ್ಲ್ಯೂ ಎಂ ಕಾರ್ಯಕ್ರಮದಲ್ಲಿ ಸರ್ಕಾರದ ಕಾರ್ಯಕ್ರಮ ಬಿಟ್ರೆ ನಿಮಗೆ ಬೇರೆ ತರದ ಅನುಕೂಲ ಯಾವುದೂ ಆಗ್ತಾ ಇಲ್ಲ. ಹಾಗಾಗಿ ನೀವು ಎಲ್ಲಿವರೆಗೂ ಪ್ರಶ್ನೆ ಮಾಡೋ ನಿಟ್ಟಿನಲ್ಲಿ ನೀವು ಬಾಳೋದಿಲ್ವೋ, ಎಲ್ಲಿವರೆಗೂ ನೀವು ಎದುರ್ಕತ್ತೀರೋ ಅಲ್ಲಿವರೆಗೂ ಹಿಂಗೇನೆ. ಇವತ್ತು ನಿಮ್ಮನ್ನ ನಮ್ಗೆ ಯಾಕೆ ಕೊಡ್ತಾರೆ ಪ್ರಶ್ನೆ ಮಾಡೋ ಮಟ್ಟದಲ್ಲಿ ಬೆಳಿಬೇಕು. ಇವತ್ತು ಪೌರಕಾರ್ಮಿಕ ಮಕ್ಕಳು ಪೌರಕಾರ್ಮಿಕರೇ ಆಗ್ಬೇಕಾ? I A S ಅಧಿಕಾರಿ ಆಗ್ಬಾರ್ದಾ? ಜಿಲ್ಲಾಧಿಕಾರಿಗಳಾಗ್ಬಾರ್ದಾ? ಎಸ್ ಪಿ ಆಗ್ಬಾರ್ದು? ಏನಾಗ್ಬೇಕು ಆಗ್ಬೇಕು ಅಂತಂದ್ರೆ ದಯಮಾಡಿ ನಿಮ್ಮ ನಿಮ್ಮ ಮಕ್ಕಳನ್ನ ಎಜುಕೇಶನ್ ಕೊಡೋ ಮಕ್ಕಳು ತಗೊಳ್ಳಿ. ಇವತ್ತು ಯಾರ ಅಂಗಲ್ಲೂ ನೀವಿಲ್ಲ, ಸರ್ಕಾರದ ಅಂಗಲ್ಲಿ ಇದ್ದೀರಿ, ಸರ್ಕಾರ ಸಂಬಳ ತಗೋತಾ ಇದ್ದೀರಿ. ಪ್ರತಿಯೊಬ್ಬ ಮಕ್ಕಳು ಕೂಡ ವಿದ್ಯಾಭ್ಯಾಸ ಮಾಡಿಸಿ, ವಿದ್ಯಾಭ್ಯಾಸ ಮಾಡಿ ನಿಮ್ಮ ನಿಮ್ಮ ಮನೆ ನಿಮ್ಮನ್ನ ಒಬ್ಬ ಅಧಿಕಾರಿಗಳಾಗ್ಬೇಕು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಭಾಗಿಯಾಗಿ ಅಂತ ಹೇಳ್ತಾ.